ಸ್ನೇಹಿತರೆ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ ಒಂದು ಅಂದರೆ ಸೊ ಇಲ್ಲಿ ಮ್, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಒಂದು ಮ್, ಪ್ರಥಮ ಒಂದು ಅಧ್ಯಾಯ ಏನಿದೆ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯ ಅಂಥೇಳಿ. ಸೊ ಅದರಲ್ಲಿ ಬರುವಂಥ ಒಂದು ಅಂಕದ ಪ್ರಶ್ನೆಗಳು, ಹೌದಾ? ಒಂದು ಅಂಕದ ಪ್ರಶ್ನೆಗಳು. ಇಲ್ಲಿ ಸ್ನೇಹಿತರೆ, ನಿಮಗೆ ಎನ್ಮಲ್ ಎಕ್ಸಾಮಿಗೆ ಭಾಳಷ್ಟು ಜನ ಕೇಳಿದ್ರಿ, ಸರ್ ಎಷ್ಟು ಅಂಕ ಬರುತ್ತೆ ಅಂತ, ಫಸ್ಟ್ ಚಾಪ್ಟರ್ನಲ್ಲಿ ಎಲ್ಲನೂ ಓದಬೇಕಾ ಅಂತ ನೀವು ಕೇಳಿದ್ರಿ. ಸೊ ಅದಕ್ಕೆ ನಾನು ಒಂದು ಸಲ ನಿಮ್ಗೆ ರಫ್ ಆಗಿ ನಿಮ್ಗೆ ರಿಮೈಂಡ್ ಮಾಡ್ತಾ ಇದ್ದೀನಿ. ಸೊ ಏನಂದರೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಒಂದು ಪ್ಲಸ್ ಒಂದು ಅಂತಿದೆ. ಅಂದರೆ ಸೊ ಇಲ್ಲಿ ನಾಲ್ಕು ನಿಮ್ಗೆ ಭಾಗಗಳು ಗೊತ್ತಿದೆ. ಭಾಗ ಅ ನಲ್ಲಿ ಬರುವಂಥ ಪ್ರಶ್ನೆಗಳು ನಾಲ್ಕು ರೀತಿಯಾಗಿರುತ್ತೆ. ಸೊ ಒಂದು ಆರಿಸಿ ಬರೆಯಿರಿ ಅಂತ, ಸರಿಯಾದ ಅಂಗ್ ಆಯ್ಕೆಗಳನ್ನು ಆರಿಸಿ ಬರೆಯಿರಿ ಅಂತ ಒಂದು ಭಾಗ. ಅದರೊಳಗೆ ಇನ್ನೊಂದು ಏನಂದರೆ ಸೊ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ. ಮೂರನೇದು ಸೊ ಹೊಂದಿಸಿ ಬರೆಯಿರಿ ಅಂತ. ನೆಕ್ಸ್ಟ್ ನಾಲ್ಕನೇದು ಏನಂತಂದರೆ ಒಂದು ಅಂಕದ ಪ್ರಶ್ನೆಗಳಂತ. ಸೊ ಇವೆಲ್ಲ ಸೇರಿ ಒಂದು ಅಂಕದ ಪ್ರಶ್ನೆ ಆಗಿರುತ್ತೆ. ಇದು ಭಾಗ ಒಂದರಲ್ಲಿ ಬರುವಂಥದ್ದು, ಹೌದಾ? ಅವು ಟೋಟಲ್ ನಿಮಗೆ ಇಪ್ಪತ್ತು ಕ್ವಶನ್ಸ್ ಇರುತ್ತೆ. ಅದರಲ್ಲಿ ಎರಡು ಕ್ವಶನ್ಸು ನಮ್ಮ ಒಂದು ಚಾಪ್ಟರ್ ನಂಬರ್ ಒಂದರಲ್ಲಿ ಬರುವಂಥದ್ದು, ನೆನಪಿರಲಿ ನಿಮಗೆ, ಹೌದಾ? ಸೊ ಹಾಗಾಗಿ ಒಂದು ಒಂದು ಅಂತ, ಒಂದು ಪ್ಲಸ್ ಒಂದು ಅಂತಂದರೆ ಎರಡು ಪ್ರಶ್ನೆಗಳು ನಿಮಗೆ ಈ ಚಾಪ್ಟರ್ನಲ್ಲಿ ಬರುತ್ತೆ ವಿದ್ಯಾರ್ಥಿಗಳೇ. ಪ್ಲಸ್ ಇನ್ನೊಂದು ಪ್ರಶ್ನೆ ಎಲ್ಲಿ ಬರುತ್ತೆ ಅಂತಂದರೆ ಸೊ ನಾಲ್ಕು ಅಂಕದ ಒಂದು ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ. ಅಂದರೆ ಸೊ ಟೋಟಲ್ ನಾಲ್ಕು ಪ್ರಶ್ನೆಗಳಿದೆ. ಅದರ ಮೇಲೆಲ್ಲನೂ ಕೂಡ ನನ್ನ ವಿಡಿಯೋಗಳಿದೆ, ನೀವು ಬೇಕಾದರೆ ಅದನ್ನು ಚೆಕ್ ಮಾಡ್ಕೊಳ್ಳಿ, ಹೌದಾ? ಸೊ ಯಾವುದಿದೆ ಅಂತಂದರೆ ಒಂದನೇದಾಗಿ ನೀವು ಹೇಳಬೇಕಾದ್ರೆ ಸೊ ಒಂದು ಸರಳವಾದಂಥ ಅರ್ಥವ್ಯವಸ್ಥೆಯಲ್ಲಿ ಕೂಲಿಕಾರ, ನೇಕಾರ, ಹಾಂ ಮತ್ತು ಶಿಕ್ಷಕ ಸೊ ತಮಗೆ ಯಾವ ರೀತಿಯಾಗಿ ಸಂಪನ್ಮೂಲಗಳನ್ನು ಬಳಸ್ಕೊಳ್ತಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಸೊ ಅದನ್ನು ನೋಡ್ಕೊಳ್ಳಿ ನೀವು. ಅದಾದ ನಂತರ ನೆಕ್ಸ್ಟು ಎರಡನೇ ಪ್ರಶ್ನೆ ಅಂತಂದರೆ ಪ್ರೊಡಕ್ಷನ್ ಪಾಸಿಬಿಲಿಟಿ ಫ್ರಂಟಿಯರ್ ಅಂತ, ಉತ್ಪಾದನಾ ಸಾಧ್ಯತಾ ಗಡಿ ಅಂತೇಳಿ. ಸೊ ಮತ್ತು ಮೂರನೇ ಪ್ರಶ್ನೆ ಏನಿದೆ ಅಂತಂದರೆ ಕೇಂದ್ರೀಯ ಸಮಸ್ಯೆಗಳು, ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು ಅಂತ. ಸೊ ಇದು ಮೂರು ಪ್ರಶ್ನೆ ಆಯಿತು. ಸೊ ನಾಲ್ಕನೇ ಪ್ರಶ್ನೆ ಏನಂತಂದರೆ ಸಮಾಜವಾದಿ ಅರ್ಥವ್ಯವಸ್ಥೆ ಎಂದರೇನು, ಅಥವಾ ಏನಂತ ಕೇಂದ್ರ ಕೇಂದ್ರೀಕೃತ ಅರ್ಥವ್ಯವಸ್ಥೆ ಎಂದರೆ ಏನು, ಯೋಜಿತ ಅರ್ಥವ್ಯವಸ್ಥೆ ಎಂದರೆ ಏನು ಅಂತ ಕೇಳ್ತಾ ಇದ್ದಾನೆ, ಹೌದಾ? ಸೊ ಇದು ಒಂದು ಪ್ರಶ್ನೆ. ನೆಕ್ಸ್ಟ್ ಲಾಸ್ಟ್ ಒಂದು ಐದನೇ ಪ್ರಶ್ನೆ ಅಂದರೆ ಮಾರುಕಟ್ಟೆ ಅರ್ಥವ್ಯವಸ್ಥೆ ಬಗ್ಗೆ ಒಂದು ಲಘು ಟಿಪ್ಪಣಿ ಬರೀರಿ ಅಂತ ಕೇಳ್ತಾನೆ. ಈ ರೀತಿ ಈ ಐದು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆಯನ್ನು ಕಂಪಲ್ಸರಿಯಾಗಿ ಕೇಳ್ತಾನೆ. ಹಾಗಾದರೆ ನಿಮಗೆ ಟೋಟಲ್ ಎಷ್ಟು ಮಾರ್ಕ್ಸ್ ಆಗುತ್ತೆ ನೋಡಿ ವಿದ್ಯಾರ್ಥಿಗಳೇ, ಟೋಟಲ್ ಆರು ಅಂಕ ಪ್ರಶ್ನೆ ನಿಮಗೆ ಸೊ ಫಿಕ್ಸ್ ಬರುವಂಥದ್ದು. ಸೊ ಅದರಲ್ಲಿ ನಾಲ್ಕು ಅಂಕದ ಎಲ್ಲ ವಿಡಿಯೋಗಳು ನಿಮಗೆ ಇದೆ, ಕನ್ನಡದಲ್ಲೂ ಇದೆ, ಇಂಗ್ಲೀಷ್ನಲ್ಲೂ ಇದೆ ವಿದ್ಯಾರ್ಥಿಗಳೇ. ಸೊ ನಿಮಗೆ ಯಾವುದು ಬೇಕೋ ಅದನ್ನು ನೀವು ನೋಡ್ಕೊಳ್ಳಿ. ಓಕೆ, ಸೊ ಇವಾಗ ನಾನು ಡಿಸ್ಕಷನ್ ಮಾಡ್ತಾ ಇರೋದು ಈ ಒಂದು ಅಂಕದ ಪ್ರಶ್ನೆಗಳನ್ನು ತೆಗೆದುಕೊಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ, ಹೌದಾ? ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅಂತ. ಸೊ ಇಲ್ಲಿ ಸೊ ಮೊದಲನೇದಾಗಿ ನಾವು ಪ್ರಶ್ನೆ ಕೋಶವನ್ನು ಇದು ಎರ್ ಇದರ ಪ್ರಕಾರ ಅಂದರೆ ಎರಡು ಏನಂತಂದರೆ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರ ಒಂದು ಸಾಲಿನ ಒಂದು ಇದನ್ನು ತೆಗೆದುಕೊಂಡು ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ, ನಿಮಗಿದು ಗೊತ್ತಿರಲಿ. ಸೊ ಮೊದಲನೇದಾಗಿ ನಾವು ಒಂದೊಂದಾಗಿ ಅರ್ಥ ಮಾಡ್ಕೊಂಡು ಬರೋಣ ವಿದ್ಯಾರ್ಥಿಗಳೇ. ಸೊ ಏನಂದರೆ ಸರಿಯಾದ ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಂಡು ಹಾಂ ಉತ್ತರವನ್ನು ಆರಿಸಿ ಬರೀರಿ ಅಂತಿದೆ. ಸೊ ಒಂದು ಆರ್ಥಿಕತೆಯ ಕೊರತೆ ಸಂಪನ್ಮೂಲಗಳು, ಹೌದಾ? ಸೊ ಒಂದನೇದು ಸ್ಪರ್ಧಾತ್ಮಕ ಅಂತಿದೆ, ಆಮೇಲೆ ಎರಡನೇದು ಅಪರಿಮಿತ ಬಳಕೆಯನ್ನು ಹೊಂದಿದೆ ಅಂತಿದೆ, ನಕ್ ನೆಕ್ಸ್ಟ್ ಮೂರನೇದು ಸಿ ಆಪ್ಷನ್ಸು ಏಕ ಬಳಕೆಯನ್ನು ಹೊಂದಿದೆ, ನೆಕ್ಸ್ಟ್ ಡಿ ಆಪ್ಷನ್ಸು ಮೇಲಿನ ಯಾವುದು ಅಲ್ಲ ಅಂತ. ಸೊ ಇಲ್ಲಿ ಯಾವುದಾಗಬೇಕಂದ್ರೆ ಎ ಆಪ್ಷನ್ಸ್ ಆಗಬೇಕಾಗತ್ತೆ ವಿದ್ಯಾರ್ಥಿಗಳೇ. ಎ ಆಪ್ಷನ್ಸು ಸರಿಯಾದ ಒಂದು ಉತ್ತರ. ಅಂದರೆ ಸೊ ಒಂದು ಆರ್ಥಿಕತೆಯ ಕೊರತೆ ಕೊರತೆಯ ಸಂಪನ್ಮೂಲಗಳು ಎದರದ್ದು ಒಂದು ಲಕ್ಷಣ ಹೊಂದಿದೆ ಅಂದರೆ ಸ್ಪರ್ಧಾತ್ಮಕ ಬಳಕೆ. ಸ್ಪರ್ಧಾತ್ಮಕ ಬಳಕೆ ಅಂದರೆ ದಿನನಿತ್ಯದಲ್ಲಿ ಒಂದಾದ ನಂತರ ಮತ್ತೊಂದು ಬಯಕೆಗಳನ್ನು ಹುಟ್ಕೊಳ್ಳುವಂಥದ್ದು. ಸೊ ಅದಕ್ಕೆ ವಿವಿಧ ರೀತಿಯಂಥ ಸ್ಪರ್ಧೆಯನ್ನು ಒಳ್ ಒಡ್ಡುವಂಥದ್ದು. ಆ ಒಂದು ಕಾರಣಕ್ಕಾಗಿ ನಾವು ಅದನ್ನು ಸ್ಪರ್ಧಾತ್ಮಕ ಬಳಕೆ ಅಂತೇಳಿ ನಾವು ಅದನ್ನು ಕರಿತೀವಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಎರಡು ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ ಏನಿದೆ ಫಸ್ಟು. ಸೊ ಪ್ರಶ್ನೆ ಸಂಖ್ಯೆ ಎರಡರ ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಉದಾಹರಣೆಯಾಗಿದೆ? ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆ ಯಾವುದು ಅಂತ ಕೇಳಿದ್ದಾನೆ. ರಾಷ್ಟ್ರೀಯ ವರಮಾನ ಅಂತ ಕೇಳಿದ್ದಾನೆ, ಒಂದನೇದು ಆಪ್ಷನ್ ಎ. ಅನುಭೋಗಿಯ ವರ್ತನೆ ಅಂತಿದೆ, ಸಿ ಆಪ್ಷನ್ಸು ನಿರುದ್ಯೋಗ ಅಂತಿದೆ, ನೆಕ್ಸ್ಟ್ ವಿದೇಶಿ ವ್ಯಾಪಾರ ಅಂತಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಇಲ್ಲಿ ನಿಮಗೆ ಗೊತ್ತಿರಬೇಕು, ಮೊದಲೇದು ನಾವು ತೆಗೆದುಕೊಂಡಾಗ ರಾಷ್ಟ್ರೀಯ ವರಮಾನ ಅನ್ನುವಂಥದ್ದು. ರಾಷ್ಟ್ರೀಯ ವರಮಾನ ನಿಮ್ಗೆ ಯಾವ ಒಂದು ಇದ್ರ ಮೇಲೆ ನಾವು ಅದನ್ನು ಲೆಕ್ಕಾಚಾರ ಮಾಡ್ತೀವಿ ಅಂದರೆ ನಿಮ್ಗೆ ಗೊತ್ತಿದೆ ಜಿ ಡಿ ಪಿ ಅಂತ, ಒಟ್ಟು ದೇಶಿ ಉತ್ಪನ್ನ ಅಂತ ಹೇಳಿ ಕರಿತಾ ಇದ್ದೀವಿ. ಅದರಲ್ಲಿ ನಿಮ್ಗೆ ಗೊತ್ತಿದೆ C plus I plus G plus next X ಅಂತ ಅದನ್ನು ಕರಿತಾ ಇದ್ದೀವಿ. ಅಂದರೆ ಎಕ್ಸ್ ಮೈನಸ್ ಎಮ್ ಅಂತ ಅದನ್ನು ಹೇಳ್ಬೋದು. ಸಾರಿ, ಇಲ್ಲಿ ಎಕ್ಸ್ ಮೈನಸ್ ಎಮ್ ಬರಬೇಕು, ಹೌದಾ? ಸೊ ಎಕ್ಸ್ ಮೈನಸ್ ಎಮ್ ಅಂತ ಅಂದರೆ ನೆಟ್ ಎಕ್ಸ್. ಸೊ ಇದನ್ನು ನಾವು ಇವತ್ತು ರಾಷ್ಟ್ರೀಯ ವರಮಾನ ಅಂತೇಳಿ ಲೆಕ್ಕಾಚಾರ ಮಾಡ್ತಾ ಇದ್ದೀವಿ. ಇದು ಯಾವ ನಂತರ ಸಮಗ್ರ ಆರ್ಥಿಕ ಒಂದು ಲಕ್ಷಣವಾಗಿದೆ, ಅದಕ್ಕೆ ಉದಾಹರಣೆಯಾಗಿದೆ. ಆಮೇಲೆ ಸಿ ಆಪ್ಷನ್ ನೋಡಿದ್ರೆ ನಿರುದ್ಯೋಗ, ಇದನ್ನು ಕೂಡ ಒಂದು ಜನರಲ್ ಆಗಿರುವಂಥ ಒಂದು ಕಾನ್ಸೆಪ್ಟು, ಇದನ್ನು ಕೂಡ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವಿಷಯ ವಿದ್ಯಾರ್ಥಿಗಳೇ. ಹಾಗಾದರೆ ವಿದೇಶಿ ವ್ಯಾಪಾರ ಅಂತ ಉಳಿತು. ಈ ವಿದೇಶಿ ವ್ಯಾಪಾರನೂ ಕೂಡ ಎಲ್ಲಿ ಬರುತ್ತೆ ಅಂದರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರುತ್ತೆ. ಸೊ ಉಳಿತು ಯಾವುದು ಅಂದರೆ ನಿಮ್ಗೆ ಗೊತ್ತಿದೆ. ಸೊ ಅದು ಒಂದು ಯಾವುದು ಅಂದರೆ ಆಪ್ಷನ್ಸು ಬಿ ವಿದ್ಯಾರ್ಥಿಗಳೇ. ಸೊ ಆಪ್ಷನ್ಸ್ ಬಿ ಯಾವುದಿದೆ ನೋಡಿ ವಿದ್ಯಾರ್ಥಿಗಳೇ, ಅನುಭೋಗಿಯ ವರ್ತನೆ ಅಂತ, ಹೌದಾ? ಅನುಭೋಗಿಯ ವರ್ತನೆ ನಿಮ್ಗೆ ಗೊತ್ತಾಗ್ಬೋದು, ಎರಡನೇ ಚಾಪ್ಟರ್ ಇದೆ ಇದು. ಏನಂದರೆ ಮೈಕ್ರೋ ಎಕನಾಮಿಕ್ಸ್ನಲ್ಲಿ ಬರುವಂಥದ್ದು ಸಹ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರುವಂಥದ್ದು, ಅದಕ್ಕೆ ಉದಾಹರಣೆಯಾಗಿದೆ ವಿದ್ಯಾರ್ಥಿಗಳೇ, ಹೌದಾ? ಒಂದು ಬೆಲೆ, ಒಂದು ವಸ್ತುವಿನ ಬೆಲೆ, ಅದಕ್ಕೆ ಎಕ್ಸಾಂಪಲ್ ಕೊಡ್ತಾ ಇದ್ದೀವಿ. ಉತ್ಪನ್ನ ಅಂತ ಕೊಡ್ತಾ ಇದ್ದೀವಿ, ಹೌದಾ? ಸೊ ಬೇಡಿಕೆ ಅಂತ ಕೊಡ್ತಾ ಇದ್ದೀವಿ, ಮತ್ತು ಪೂರೈಕೆ ಅಂತ ಕೊಡ್ತಾ ಇದ್ದೀವಿ. ಇವಕ್ಕೆಲ್ಲನೂ ಕೂಡ ಅದೇ ಎಕ್ಸಾಂಪಲ್ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಒಂದು ಆರ್ಥಿಕತೆಯ ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು ಅಂತ, ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು ಅಂತ ಮೂರು ಪ್ರಶ್ನೆಗಳಿದೆ. ಸೊ ಮೂರು ಆಪ್ಷನ್ಸು ಕರೆಕ್ಟ್ ಆಗಿದೆ ವಿದ್ಯಾರ್ಥಿಗಳೇ, ನೋಡಿ ನೆನ್ಪಿಟ್ಕೊಳ್ಳಿ. ಸೊ ಇದರಲ್ಲಿ ಯಾವ್ದು ಹಾಕಿದ್ರೂ ಸರಿನಾ? ಇಲ್ಲ, ಹಂಗಾಗಲ್ಲ. ಸೊ ನೆಕ್ಸ್ಟ್ ಡಿ ಆಪ್ಷನಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಏನಿದೆ ನೋಡಿ. ಡಿ ಆಪ್ಷನ್ನಲ್ಲಿ ಮೇಲಿನ ಎಲ್ಲವೂ ಹೌದು ಅಂತಿದೆ. ಹಾಗಾದರೆ ನೀವು ಯಾವ್ದು ಹಾಕ್ತೀರಾ ಹೇಳಿ ನೋಡೋಣ. ಎಸ್, ಸೊ ಡಿ ಆಪ್ಷನ್ ಹಾಕಬೇಕಾಗತ್ತೆ. ಯಾಕೆ ಹೇಳಿ? ಯಾಕಂತಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಏನನ್ನು ಉತ್ಪಾದಿಸಬೇಕು ಅನ್ನುವಂಥದ್ದು ಮೂಲ ಸಮಸ್ಯೆ, ಆಮೇಲೆ ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು ಅನ್ನುವಂಥದ್ದು. ಸೊ ಇವೆಲ್ಲನೂ ಕೂಡ ಎದಕ್ಕೆ ಅಂತಂದರೆ ಈ ಒಂದು ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳಿಗೆ ಬರುವಂಥದ್ದು. ಹಾಗಾದರೆ ಈ ಮೂರು ಎಲ್ಲಿ ಒಳಗೊಂಡಿದೆ ಅಂದರೆ ಮೇಲಿನ ಯಾವ ಎಲ್ಲವುಗಳಲ್ಲಿ, ಅಂದರೆ ಡಿ ಆಪ್ಷನಲ್ಲಿ ಇರುವಂಥದ್ದು ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮಗೆ. ಹಾಗಾಗಿ ಡಿ ಆಪ್ಷನ್ ಸರಿಯಾಗಿದೆ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾವು ಎಲ್ಲಿಗೆ ಹೋಗೋಣ, ನಾಲ್ಕನೇ ಪ್ರಶ್ನೆಗೆ ಹೋಗೋಣ ವಿದ್ಯಾರ್ಥಿಗಳೇ. ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಈ ಎರಡು ವಿಶಾಲವಾದ ಭಾಗಗಳಲ್ಲಿ ಅಥವಾ ವಿಭಾಗಗಳಲ್ಲಿ ಅಧ್ಯಯನ ಮಾಡಲಾಗಿದೆ. ಸೂಕ್ಷ್ಮ ಮತ್ತು ಸಮಗ್ರ, ವಾಸ್ತವಿಕ ಮತ್ತು ಮಾದರಿ ಮತ್ತು ನಿಗಮನ ಮತ್ತು ಅನುಗಮನ ಮತ್ತು ಮೇಲಿನ ಯಾವುದು ಅಲ್ಲ ಅಂತ. ಇದಕ್ಕೆ ನೇರವಾದಂಥ ಉತ್ತರನ ಹೇಳ್ತೀನಿ ನಿಮಗೆ. ಒಂದೇ ಆಪ್ಷನ್ಸನ್ನು ನೀವು ರೈಟ್ ಹಾಕಬೇಕಾಗತ್ತೆ. ಯಾಕಂದರೆ ಇಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರವೂ ಇದೆ, ಸಮಗ್ರ ಅರ್ಥಶಾಸ್ತ್ರವೂ ಇದೆ. ಇವೆರಡೂ ಕೂಡ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ಒಂದು ಹಿನ್ನೆಲೆಯಲ್ಲಿ ನಾವು ಅದನ್ನು ಅಧ್ಯಯನ ಮಾಡ್ತಾ ಇದ್ದೀವಿ. ಆ ಒಂದು ಕಾರಣಕ್ಕಾಗಿ ಸೊ ಈ ಎರಡು ಸೂಕ್ಷ್ಮ ಮತ್ತು ಸಮಗ್ರ ಅನ್ನುವಂಥ ಒಂದು ಅರ್ಥಶಾಸ್ತ್ರ ಇದಕ್ಕೆ ಸರಿಯಾದಂಥ ಉತ್ತರ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್ ಬರೋಣ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಪ್ರಶ್ನೆ ಸಂಖ್ಯೆ ಇಲ್ಲಿ ನಿಮಗೆ ಆ್ಯಕ್ಚುಲಿ ನೋಡ್ರಿ, ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಏನು ಮಾಡ್ಬೋದು, ಸೊ ಇದಕ್ಕೆ ಆಪ್ಷನ್ಸ್ ಕೊಟ್ಟಿರ್ತಾನೆ. ಏನು ಕೊಟ್ಟಿರ್ತಾನೆ, ಮೇಲ್ಗಡೆ ಆಪ್ಷನ್ ಕೊಟ್ಟಿರ್ತಾನೆ, ಒಂದು ಆನ್ಸರನ್ನು ನಿಮಗೆ ಡಮ್ಮಿ ಇರುತ್ತೆ. ಅದರಲ್ಲಿ ನೀವು ಕರೆಕ್ಟಾಗಿ ಸರಿಯಾದಂಥ ಆರಿಸ್ ಆಯ್ಕೆಗಳನ್ನು ಆರಿಸಿ ನೀವು ಅಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಡೈರೆಕ್ಟ್ ನೀವು ಆನ್ಸರ್ ಬರೆದ್ರೆ ಸಾಕು ವಿದ್ಯಾರ್ಥಿಗಳೇ, ಹೌದಾ? ಸೊ ಅದಕ್ಕೆ ಮೊದಲನೇ ಪ್ರಶ್ನೆ ನೋಡೋಣ. ಸಂಪನ್ಮೂಲಗಳು ಕೊರತೆಯ ಡ್ಯಾಡ್ಯಾಶ್ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ, ಆಯ್ಕೆಯ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ. ಸಿಂಪಲ್ ಇದೆ ವಿದ್ಯಾರ್ಥಿಗಳೇ, ಭಾಳಷ್ಟು ಸಲ ಬಂದಿದೆ. ಸೊ ನಮಗೆಲ್ಲ ಎಕ್ಸಾಮ್ನಲ್ಲಿ ಕೂಡ ತೆಗೆದು ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್ ಆಗಿ ರಿಪೀಟ್ ಆಗಿದೆ. ಹಾಗಾಗಿ ನೀವು ಈ ಆಪ್ಷನ್ಸನ್ನು ನೀವೇನು ಹೇಳ್ಬೋದು ಅಂದರೆ ಸೊ ಇಲ್ಲಿ ಆಯ್ಕೆ ಸಮಸ್ಯೆ ಅಂತಲೇ ಬರೀರಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋಣ. ಸೊ ಕೇಂದ್ರೀಯ ಯೋಜಿತ ಆರ್ಥಿಕತೆಯಲ್ಲಿ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಡ್ಯಾಡ್ಯಾಶ್ ಅನ್ನು ತೆಗೆದುಕೊಳ್ಳುತ್ತದೆ. ಯಾವುದು ಕೇಂದ್ರೀಯ ಅರ್ಥವ್ಯವಸ್ಥೆ ಅಂದರೆ ಏನು? ಸಮಾಜವಾದಿ ಅರ್ಥವ್ಯವಸ್ಥೆ ಅಥವಾ ಕೇಂದ್ರೀಕೃತ ಅರ್ಥವ್ಯವಸ್ಥೆ, ಹೌದಾ? ಇದು ಎಲ್ಲನೂ ಕೂಡ ಯಾವುದು ತೆಗೆದುಕೊಳ್ತಾ ಇದೆ ಅಂದರೆ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು ಅಂದರೆ ಸರ್ಕಾರ, ನೆನಪಿರಲಿ ನಿಮಗೆ, ಹೌದಾ? ಕೇಂದ್ರ ಸರ್ಕಾರದ ಪ್ರಾಧಿಕಾರ. ಹಾಗಾಗಿ ಸರ್ಕಾರ ಅಂತ ಬರೀರಿ ವಿದ್ಯಾರ್ಥಿಗಳು, ಕೇಂದ್ರ ಸರ್ಕಾರ. ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ. ಡ್ಯಾಡ್ಯಾಶ್ ಎಂಬುದು ಆರ್ಥಿಕ ಪ್ರತಿನಿಧಿಗಳು ಪರಸ್ಪರ ತಮ್ಮ ನಿಧಿ ಮತ್ ಅಥವಾ ಉತ್ಪನ್ನಗಳನ್ನು ಮುಕ್ತವಾಗಿ ವಿನಿಮಯ ಮಾಡಿಕೊಳ್ಳುವ ಸಂಸ್ಥೆಗಳ ಒಂದು ಸಮೂಹ. ಈ ಸಮೂಹಕ್ಕೆ ಏನಂತ ಕರಿತಾ ಇದ್ದೀವಿ ಅಂತ. ಸೊ ಮೇಲಿಂದು ಸಮಗ್ರ ಯಾವುದು ಸಮಾಜವಾದಿ ಅರ್ಥವ್ಯವಸ್ಥೆ ಆದರೆ ಇದು ಮಾರುಕಟ್ಟೆ ಅರ್ಥವ್ಯವಸ್ಥೆ ಆಗಿದೆ. ಅದಕ್ಕೆ ಮಾರುಕಟ್ಟೆ ಆರ್ಥಿಕತೆ ಅಂತ ಬರೀರಿ ವಿದ್ಯಾರ್ಥಿಗಳೇ. ಮೂರನೇ ಪ್ರಶ್ನೆಗೆ ಮಾರುಕಟ್ಟೆ ಆರ್ಥಿಕತೆ ಸರಿಯಾಗಿ ಆನ್ಸರ್ ಇರುವಂಥದ್ದು. ಸೊ ನೆಕ್ಸ್ಟ್, ವಾಸ್ತವವಾಗಿ ಎಲ್ಲ ಆರ್ಥಿಕತೆಗಳು ಡ್ಯಾಡ್ಯಾಶ್ ಆರ್ಥಿಕತೆಗಳಾಗಿವೆ, ಮಿಶ್ರ ಆರ್ಥಿಕತೆಗಳಾಗಿವೆ. ಸಿಂಪಲ್ ಇದೆ ನೋಡಿ ವಿದ್ಯಾರ್ಥಿಗಳೇ, ಹೌದು ಹೌದು ಎಸ್. ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಎಲ್ಲಿಗೆ ಸೊ ಹೊಂದಿಸಿ ಬರೆಯಿರಿ ಅನ್ನುವಂಥದ್ದಕ್ಕೆ ಅಲ್ಲಿ ಹೋಗೋಣ ಡೈರೆಕ್ಟಾಗಿ. ನಿಮಗೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಇಲ್ಲಿ ಡೈರೆಕ್ಟಾಗಿ ನಿಮ್ಗೆ ಆನ್ಸರ್ಗಳನ್ನು ನಾನು ಹೇಳ್ತಾ ಬರ್ತೀನಿ ವಿದ್ಯಾರ್ಥಿಗಳೇ. ಸೊ ಮೊದಲೇದು ಏನಿದೆ ಅಂದರೆ ಮಾರುಕಟ್ಟೆ ಆರ್ಥಿಕತೆ ಅಂತಿದೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಬಿ ಆಪ್ಷನ್ಸ್ ಆಗುತ್ತೆ. ಯಾವುದು? ಖಾಸಗಿ ಒಡೆತನ ಅನ್ನುವಂಥದ್ದು ನೆನಪಿರಲಿ ವಿದ್ಯಾರ್ಥಿಗಳೇ, ಖಾಸಗಿ ಒಡೆತನ ಸರಿಯಾಗಿದೆ. ಸೊ ಖಾಸಗಿ ಒಡೆತನ ಅನ್ನುವಂಥದ್ದು ಏನಿದೆ, ಸೊ ಸರಿಯಾದಂಥ ಒಂದು ಆಪ್ಷನ್ಸ್ ವಿದ್ಯಾರ್ಥಿಗಳೇ.
ಓಕೆ, ಹಾಂ, ಸೊ ನೆಕ್ಸ್ಟ್ ಅದಕ್ಕೆ ಒಂದನೇದು ನೀವು ಬೇಕಾದರೆ ಇಲ್ಲಿ ನೀವು ಒಂದು ಅಂತ ಬರಿಬೋದು ರೀ. ಸೊ ನೆಕ್ಸ್ಟ್ ಎರಡನೇದು ಶಿಕ್ಷಕರ ಸೇವೆ ಅಂತಿದೆ, ಅದು ಸಿ ಆಪ್ಷನ್ಸ್ ಆಗುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ ಶಿಕ್ಷಕರು ಎದರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಕೌಶಲ್ಯದಿಂದ ಕೆಲಸ ಮಾಡ್ತಾ ಇರೋವಂಥದ್ದು. ಅವ್ರ ಹತ್ರ ನಾಲೆಜು, ಟ್ಯಾಲೆಂಟು ಆಮೇಲೆ ಇವೆಲ್ಲನೂ ಇದ್ದಾವೆ, ಸ್ಕಿಲ್ಸು ಎಲ್ಲ ಇದೆ. ಹಾಗಾಗಿ ಅದಕ್ಕೆ ಸ್ಕ ಕೌಶಲ್ಯ ಅಂತೇಳಿ ನಾವು ಅದನ್ನು ಬಳಸ್ತೀವಿ. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳು, ಕೇಂದ್ರೀಯ ಯೋಜಿತ ಆರ್ಥಿಕತೆ ಅಂತಿದೆ, ಇಲ್ಲಿ ಸರ್ಕಾರ ಆಗುತ್ತೆ ವಿದ್ಯಾರ್ಥಿಗಳೇ, ಮೂರನೇ ಪ್ರ ಹಾಂ ಸೊ ಎಲ್ಲಿ ಮೇಲಿದೆ ನೋಡಿ ಎ ಆಪ್ಷನ್ಸು ಸರ್ಕಾರ. ನೆಕ್ಸ್ಟ್ ನೋಡಿ ವಾಸ್ತವಿಕ ಅರ್ಥಶಾಸ್ತ್ರ, ಇಲ್ಲಿ ಏನಾಗಬೇಕು ಅಂದರೆ ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ ಅಂತ ಆಗುತ್ತೆ. ಸೊ ವಾಸ್ತವಿಕಕ್ಕೆ ಯಾವುದು ಆಗುತ್ತೆ? ಸೊ ಕಾರ್ಯತಂತ್ರಗಳ ನಿರ್ವಹಣೆ ಅಂತ. ಮಾದರಿ ಅರ್ಥಶಾಸ್ತ್ರ ಅಂದರೆ ಕಾರ್ಯತಂತ್ರಗಳ ಒಂದು ಮೌಲ್ಯಮಾಪನವನ್ನು, ಸೊ ಇದು ಮಾದರಿ ಅರ್ಥಶಾಸ್ತ್ರವನ್ನು ವ್ಯಕ್ತಪಡಿಸುವಂಥದ್ದು, ಹೌದಾ? ಹ್ಞೂ ಸೊ ಇಷ್ಟು ಒಂದು ಏನಂದರೆ ಚೂಸ್ the correct ಆನ್ಸರ್ನಲ್ಲಿ ಬಂದಿರುವಂಥದ್ದು ವಿದ್ಯಾರ್ಥಿಗಳೇ. ಇವಾಗ ನಾವು ಡೈರೆಕ್ಟ್ ಪ್ರಶ್ನೆಗೆ ಹೋಗಬೇಕಾಗತ್ತೆ. ಸೊ ಏನು ಪ್ರಶ್ನೆ ಅಂತಂದರೆ ನಿಮ್ಗೆ ಗೊತ್ತಿದೆ, ಆಯ್ಕೆ ಅನ್ನುವಂಥದ್ದು ಯಾವುದು ಅಂದರೆ ಒಂದು ಅಂಕದ ಪ್ರಶ್ನೆ ಅಂತ. ಸೊ ಒಂದು ಅಂಕದ ಪ್ರಶ್ನೆಯಲ್ಲಿ ಏನಿದೆ ನೋಡಿ, ಆಯ್ಕೆ ಸಮಸ್ಯೆ ಏಕೆ ಉದ್ಭವವಾಗುತ್ತೆ ಅಂತ. ಸೊ ಇಲ್ಲಿ ಸಂಪನ್ಮೂಲಗಳು ಕೊರತೆಯಲ್ಲಿದೆ ಮತ್ತು ಅವುಗಳ ಸ್ಪರ್ಧಾತ್ಮಕ ವಿವಿಧ ಬಳಕೆಯನ್ನು ಹೊಂದಿರುವುದರಿಂದ ಇಲ್ಲಿ ಆಯ್ಕೆ ಸಮಸ್ಯೆ ಉದ್ಭವ ಆಗುತ್ತೆ ಅಂತ. ಸೊ ಮಾರುಕಟ್ಟೆ ಆರ್ಥಿಕತೆ ಎಂದರೆ ಏನು ಅಂತ ಕೇಳಿದ್ದೀವಿ. ಮಾರುಕಟ್ಟೆ ಆರ್ಥಿಕತೆ ಎಲ್ಲ ಚಟುವಟಿಕೆಗಳನ್ನು ಸರ್ಕಾರದ ಬದಲಾಗಿ ಕೇಂದ್ರ ಸರ್ಕಾರದ ಬದಲಾಗಿ ಇಲ್ಲಿ ಏನಂತಂದರೆ ಖಾಸಗಿ ವಲಯದಿಂದ, ಹೌದಾ? ಸೊ ಖಾಸಗಿ ವಲಯ ಮೂಲಕ ನಡೆಯುವಂಥ ಒಂದು ಅರ್ಥವ್ಯವಸ್ಥೆಯನ್ನು ಏನಂತ ಕರಿತಾ ಇದ್ದೀವಿ? ಮಾರುಕಟ್ಟೆ ಆರ್ಥಿಕತೆ ಅಂತ ಕರಿತಾ ಇದ್ದೀವಿ. ಓಕೆ, ಕೇಂದ್ರೀಯ ಯೋಜಿತ ಆರ್ಥಿಕತೆ ಅಂತಂದರೆ ಏನು ಅಂತ. ಸೊ ಕೇಂದ್ರೀಯ ಆರ್ಥಿಕತೆ ಎಂಬುವಂಥದ್ದು ಖಾಸಗಿ ರಂಗದ ಬದಲಾಗಿ ಸಾರ್ವಜನಿಕ ರಂಗದ ಮೂಲಕ ಅಥವಾ ಸರ್ಕಾರದ ಪ್ರಾಧಿಕಾರ ಮೂಲಕ ನಡೆಯುವಂಥ ವ್ಯವಸ್ಥೆಯನ್ನು ನಾವಿವತ್ತು ಕೇಂದ್ರೀಯ ಯೋಜಿತ ಅರ್ಥವ್ಯವಸ್ಥೆ ಅಂತ ಕರಿತಾ ಇದ್ದೀವಿ. ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಏನು? ಸೂಕ್ಷ್ಮ ಅರ್ಥಶಾಸ್ತ್ರ ಅಂದರೆ ಸಣ್ಣ ಸಣ್ಣ ಆರ್ಥಿಕ ಸಣ್ಣ ಸಣ್ಣ ಘಟಕಗಳ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರವನ್ನು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ನಾವು ಅದನ್ನು ಕರಿಬೇಕಾಗುತ್ತೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನಾವು ಹೋಗೋಣ ವಾಸ್ತವಿಕ ಅರ್ಥಶಾಸ್ತ್ರ ಅಂದರೆ ಏನು ಅಂತ. ವಾಸ್ತವಿಕ ಅರ್ಥಶಾಸ್ತ್ರ ಅಂತಂದರೆ ಏನು ಅಂದರೆ ಏನಾಗಿತ್ತು ಮತ್ತು ಏನಾಗಿದೆ ಎಂಬುದರ ಕುರಿತು ಅಧ್ಯಯನ ಮಾಡುವಂಥದ್ದು ಯಾವುದು ಅಂದರೆ ವಾಸ್ತವಿಕ ಅರ್ಥಶಾಸ್ತ್ರ. ನೆನಪಿರಲಿ ನಿಮಗೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಆರು. ಸೊ ಮಾದರಿ ಅರ್ಥಶಾಸ್ತ್ರದ ವಿಶ್ಲೇಷಣೆಯನ್ನು ವಿ ವಿಶ್ಲೇಷಣೆ ಎಂದರೇನು ಅಂತ ಕೇಳಿದ್ದಾನೆ. ಇಲ್ಲಿ ಆರ್ಥಿಕ ವಿವಿಧ ಕಾರ್ಯತಂತ್ರಗಳ ಮೌಲ್ಯಮಾಪನ ಮತ್ತು ಆರ್ಥಿಕ ಚಟುವಟಿಕೆಗಳ ಸೊ ಏನಾಗಿರಬೇಕು ಮತ್ತು ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬುದರ ಒಂದು ಅಧ್ಯಯನವನ್ನು ಮಾದರಿ ಅರ್ಥಶಾಸ್ತ್ರ ಎಂದು ಕರೀತೇವೆ. ಇಷ್ಟು ಒಂದು ಅಂಕದ ಪ್ರಶ್ನೆಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ಸೊ ಮುಂದಿನ ಚಾಪ್ಟರನ್ನು ತೆಗೆದುಕೊಂಡು ಬರ್ತೀನಿ. Thank you everyone. ನಮಸ್ತೆ.